ಇಲ್ಲಿ ಹಾದಿ ತಪ್ಪಿದ ಹೆಣ್ಣು ಮಕ್ಕಳಿಗೆ ಕ್ಯಾಕರಿಸಿ ಮುಖಕ್ಕೆ ಉಗಿದಿರುವ ಹೆಣ್ಣುಮಗಳು.
ಸಾರ್ ಹಾಕಿರೋದು. ನನ್ನ ಹೆಂಡತಿಗೆ ಸೀರೆ ತಗೊಟ್ಟು ಯಾಮಾರ್ಸಿ ಸಾರ್, ನನ್ನ ಹೃದಯನ ಹೊಡ್ಕೊಂಡು ಹೋಗ್ಬಿಟ್ಟಣ್ಣ. ನನ್ನ ದೇವತೆ ಅವಳು, ನಾನು ಪೂಜಿಸಿ ನನ್ನ ನಾಲ್ಕೈದು ದಿವಸ ಆಯ್ತು ಅವನು ನಿದ್ದೆ ಮಾಡಿ. ನನ್ನ ಮಕ್ಕಳಿಗೆ ಯಾರು ಅಮ್ಮ ಇಲ್ಲ. ಇವತ್ತು ನನ್ನ ಮಗನ್ ಬರ್ತಾಳೆ, ಯಾಮಾರ್ಸ್ಬಿಟ್ಟ ಅವನು. ಸಂತು ಫ್ರಾಡು. ನನ್ನ ಹೆಂಡತಿಗೆ ಸೈಟ್ ಐತೆ, ಅದೈತೆ, ಅವನಿಗೇನು ಇಲ್ಲ, ಸ್ಪೀಡ್ ಗ್ಯಾಂಗರ್ ಅವನು. ನೋಡಿ ಸಾರ್, ಈ ಸೀರೆ ಅವನೇ ಕೊಡ್ಸಿರೋದು. ನೋಡಿ ಸಾರ್, ಇವೆಲ್ಲ ಸೀರೆ ಕೊಡ್ಸಿ ಎಲ್ಲ ಇದ್ ಮಾಡಿ ಮೋಡಿ ಮಾಡಿ ಮಲಗಿ ನನ್ನ ನನ್ನ ಮನೇಲೆ ಮಲಗಿರೋದು ಅವನು ಬಂದು ನನ್ನಲ್ಲೇ ಮಾಡಿ ಎಲ್ಲ ಮಾಡಿ ಮೋಸ ಮಾಡಿರೋದು ಅವನು. ನನ್ನ ಹೆಂಡತಿ ಮುದ್ದಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಸಕ್ಕದಾಗಿದ್ದಾಳೆ, ಮೋಸ ಮಾಡಿಬಿಟ್ಟ ಅಣ್ಣ. ದೇವ್ರೇ.
ಮಕ್ಳು ಬಿಟ್ಟು ಓಡೋಗೋ ಮನೆ ಹಾಳಿದಿರಾ, ಗಂಡನ್ನ ಬಿಟ್ಟು ಹೋಗೋ ಗಯ್ಯಾಳಿಗಳ ಬೇವರ್ಸಿಗಳ, ನಿಮ್ಗೇನೇ ದೊಡ್ಡ ರೋಗ ಬಂದಿದೆ. ಕೆಲವು ಹೆಣ್ಮಕ್ಳಿಗೆ ಅದೇನ್ ದೊಡ್ಡ ರೋಗ ಬಂದು ಸಾಯ್ತಾ ಇದಾರೋ ಗೊತ್ತಿಲ್ಲ. ಇನ್ಸ್ಟಾಗ್ರಾಮು ಫೇಸ್ಬುಕ್ ಅನ್ನೋದನ್ನ ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಅಂತ ತಿಳ್ಕೊಳ್ಳಿ. ರೀಲ್ಸ್ ನ ರೀಲ್ಸ್ ಆಗಿ ನೋಡಿ. ನಿಮ್ನ ತ್ರಿಪುರ ಸುಂದರಿ ಆಗಿದ್ಯಾ, ನಿನ್ ನೈಲ್ ಸಖತ್ತಾಗಿದೆ, ನಿಮ್ ಸ್ಮೈಲ್ ಸಖತ್ತಾಗಿದೆ, ನಿಮ್ ಹಲ್ ಸಖತ್ತಾಗಿದೆ, ನಿಮ್ ಕಣ್ ಸಖತ್ತಾಗಿದೆ, ನೀನ್ ಸೂಪರ್ ಆಗಿದ್ಯಾ, ಮೋನಾಲಿಸಾ ತರ ಇದ್ಯಾ ಅಂದ್ರೆ ಅದನ್ನ ಅರ್ಥ ಮಾಡ್ಕೋ ಫಸ್ಟ್. ಯಾವನಾನ ಒಳ್ಳೆಯವನು, ಒಳ್ಳೆ ಹುಡ್ಗ, ಒಳ್ಳೆ ಸಂಸ್ಕಾರ ಅಂತ ಇರೋನು ಯಾವನು ಆತರ ಹೇಳೋದಿಲ್ಲ. ಯಾವನು ಮೆಸೇಜ್ ಮಾಡೋದು, ಫೋನ್ ಮಾಡೋದು ಮಾಡೋದಿಲ್ಲ. ಅವ್ನು ಹೇಳಿದ ತಕ್ಷಣ ಗಂಡನ್ನ ಬಿಟ್ಟು ಮಕ್ಳನ್ನ ಬಿಟ್ಟು ಅನಾಥರು ಮಾಡಿ ಓಡೋಗ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ ಜನ್ಮಕ್ಕೆ? ನಿಜವಾಗ್ಲೂ ನೀವು ಹೆಣ್ಮಕ್ಳ? ನೀವು ಎಂಟರ್ಟೈನ್ಮೆಂಟ್ ನ ಎಂಟರ್ಟೈನ್ಮೆಂಟ್ ತರ ನೋಡಿ, ನೀವೇ ಎಂಟರ್ಟೈನ್ಮೆಂಟ್ ಆಗಿ ಆಹಾರ ಆಗ್ಬೇಡಿ. ಒಬ್ಬ ಮದ್ವೆ ಆಗಿರೋ ಹುಡುಗಿನ ಕರ್ಕೊಂಡು ಓಡೋಗ್ತಾನೆ ಅಂದ್ರೆ ಅಂತವನ್ಗೆ ನೀವ್ ಎಷ್ಟ್ ಜನ ಒಳ್ಳೆಯವನಾಗಿರೋನು, ಅವಳು ನಮ್ಮ ಅಕ್ಕ ತಂಗಿ ತರ, ಅವಳಿಗೆ ಮೆಸೇಜ್ ಮಾಡಬಾರ್ದು, ಅವಳಿಗೆ ಕಾಲ್ ಮಾಡಬಾರ್ದು, ಅವಳ ಮಕ್ಳನ್ನ ಅನಾಥರು ಮಾಡಬಾರ್ದು, ಅವ್ನ ಗಂಡನ್ ಜೀವನ ಹಾಳ್ ಮಾಡಬಾರ್ದು ಅಂತ ನೋಡ್ತಾರೆ. ಯಾವನೋ ಗೊತ್ತು ಗುರಿ ಇಲ್ದ ನಿಂದೆ ಓಡೋಗ್ತೀರಾ, ಅವ್ನ್ ಎಷ್ಟ್ ದಿನ ಅಂತ ಸಾಕ್ತಾನೆ ನಿಮ್ಮನ್ನ? ಹತ್ತಾರು ವರ್ಷ ಸಾಕಿರೋ ಗಂಡನ್ ಬಿಟ್ಟು ಹೋಗ್ತೀರಾ, ನೀವೇ ಜನ್ಮ ಕೊಟ್ಟು ರಕ್ತ ಮಾಂಸ ಹಂಚ್ಕೊಂಡು ಹುಟ್ಟಿರೋ ಮಕ್ಳನ್ನ ಬಿಟ್ಟು ಓಡೋಗ್ತೀರಾ. ನಿಜವಾಗ್ಲೂ ಅವ್ನ್ ನಿಮ್ಮನ್ ಕರ್ಕೊಂಡ್ ಹೋಗಿ ನಿಮ್ಮನ್ನ ಬಾಳಿಸ್ತಾನ? ಮೂರ್ ದಿನ ರುಚಿ ತೀರ್ಸ್ಕೊಂಡು ಎಲ್ಲಾನ ಕೊಲೆ ಮಾಡಿ ಬಿಸಾಕ್ತಾನೆ. ಗೊತ್ತು ಗುರಿ ಇಲ್ದಾರವ್ರನ್ನ ನಂಬ್ಕೊಂಡು ಹೋಗ್ತಿರಲ್ಲ. ಗೊತ್ತು ಗುರಿ ಇರೋ ಅಂತ ಬಂಧು ಬಳಗದವ್ರೇ ಆಗ್ಲಿ, ಸ್ನೇಹಿತರೇ ಆಗ್ಲಿ, ಸಹಾಯ ಮಾಡಿ ಅಂದ್ರೆ ಸಹಾಯ ಮಾಡಲ್ಲ ಅಂತ ಹೇಳ್ದಾರಲ್ಲಿ ಯಾವನೋ ಬೇವರ್ಸಿ ನನ್ ಮಗನ್ ನಂಬ್ಕೊಂಡು ಹೋಗ್ತೀರಾ. ನಿಜವಾಗ್ಲೂ ಒಳ್ಳೆ ಗಂಡ್ಮಕ್ಳು ಮದ್ವೆ ಆಗಿರೋ ಹೆಣ್ಮಕ್ಳಿಗೆ, ತಾಯಿದಿರ್ಗೆ ಯಾವನು ಮೆಸೇಜ್ ಮಾಡಿ ಕಾಲ್ ಮಾಡಿ ನೀನ್ ತ್ರಿಪುರ್ ಸುಂದ್ರಿ ಅನ್ನಲ್ಲ. ಅವ್ನ್ ನಿಜವಾಗ್ಲೂ ಒಳ್ಳೆಯವನಾದ್ರೆ ಅವ್ನ ಹೆಂಡತಿ ಮಕ್ಳನ್ನ ಚೆನ್ನಾಗ್ ಸಾಕ್ತಾನೆ, ಅವ್ನ ಹೆಂಡತಿನ ಹೊಗಳ್ತಾನೆ, ಅವ್ರ ತಂದೆ ತಾಯಿಗೆ ಅನ್ನ ಹಾಕ್ತಾನೆ. ಕಂಡೋರ್ ಹೆಂಡತಿ ಮೇಲೆ ಕಣ್ಣಾಕಲ್ಲ. ಕಂಡೋರ್ ಹೆಂಡತಿ ಮೇಲೆ ಕಣ್ಣಾಕೋನ್ ಜೊತೆ ಹೋಗ್ತಿರಲ್ಲ, ನೀವು ಹಾಳಾಗೆ ಹೋಗ್ತೀರಾ, ಉದ್ಧಾರ ಅಂತ ಆಗಲ್ಲ. ನಿಮ್ ಜೀವನನೂ ಹಾಳಾಗೋಗುತ್ತೆ, ಕೊನೆಗೊಂದಿನ ಜೀವನೂ ಕಳ್ಕೊಬೇಕು. ಈ ಕಡೆ ಅತ್ತೆ ಮನೇನೂ ಇಲ್ಲ, ಆ ಕಡೆ ಗಂಡನ್ ಮನೇನೂ ಇಲ್ಲ.